ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ನಗರದ ಬಸವನಹಳ್ಳಿ ಪ್ರೌಢಶಾಲೆಯಲ್ಲಿ ಕ್ರಿಯಾ ವಿಜ್ಞಾನ ವಸ್ತುಗಳ ಉದ್ಘಾಟನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಶಾಸಕರಾದ ಎಚ್ ಡಿ ತಮ್ಮಯ್ಯನವರು ವಿಜ್ಞಾನ ವಿಷಯದ ನೂತನ ಪ್ರಾಯೋಗಿಕ ವಸ್ತುಗಳನ್ನು ಶಾಲಾ ಮಂಡಳಿಗೆ ಹಸ್ತಾಂತರಿಸಿದ್ರು. ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ರು. ಬಳಿಕ ಮಾತನಾಡಿದ ಅವರು, ವಿಜ್ಞಾನ ವಿಷಯದ ಸರಳ ಅಧ್ಯಯನಕ್ಕೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಹಾಗೂ ಮುಂದಿನ ವಿದ್ಯಾಭ್ಯಾಸಕ್ಕೆ ವಿದ್ಯಾರ್ಥಿ ಸ್ನೇಹಿಯಾಗಿ ಕಲಿಕೆಗೆ ಪೂರಕವಾಗುವಂತೆ ವಿಜ್ಞಾನ ವಿಷಯದ ಪ್ರಾಯೋಗಿಕ ವಸ್ತುಗಳು ಅತಿ ಪ್ರಮುಖ ಪಾತ್ರ ವಹಿಸುತ್ತವೆ ಎಂದು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಎಲ್ಲ ಹೈಸ್ಕೂಲ್ನಲ್ಲಿ ಓದುವಂಥ ಮಕ್ಕಳಿಗೆ ಪ್ರಯೋಗಶಾಲೆಗೆ ಪ್ರಯೋಗಕ್ಕೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನು ಇವತ್ತು ನಿಮಗೆ ರಾಜ್ಯದ ಪ್ರಯೋಗ ಸಂಸ್ಥೆ ಬೆಂಗಳೂರಿನಿಂದ ಇವತ್ತು ವಿತರಣೆ ಮಾಡಿರ್ತಕ್ಕಂಥದ್ದನ್ನ ಭಾಳ ಸಂತೋಷದಿಂದ ಉದ್ಘಾಟನೆಯನ್ನು ಮಾಡಿದ್ದೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವೆಲ್ಲ ಹೈಸ್ಕೂಲ್ನಲ್ಲಿ ಓದುವಾಗ ಈ ಪ್ರಯೋಗಶಾಲೆಯಲ್ಲಿ ಪ್ರಯೋಗದಲ್ಲಿ ಯಾಕೆ ನೀವು ಹೆಚ್ಚು ತೊಡಗಿಸ್ಕೊಳ್ಬೇಕು ಅಂತೇಳಿದರೆ, ಮುಂದೆ ಭವಿಷ್ಯದಲ್ಲಿ ನೀವು ಎಸ್ ಎಸ್ ಎಲ್ ಸಿ ನಂತರ ಪಿ ಯು ಸಿಗೆ ಹೋಗ್ತೀರಿ. ಆಗ ಕೆಲವರು P C M B, P C M C ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನ ತಗೊಂಡು ಓದುವಂಥ ಸಂದರ್ಭದಲ್ಲಿ ಇಲ್ಲಿ ಪ್ರಯೋಗಶಾಲೆಯಲ್ಲಿ ಪ್ರಯೋಗ ವಸ್ತುಗಳನ್ನು ಪ್ರಯೋಗ ಮಾಡಿದರೆ ಆಗ ನಿಮಗೆ ಒಂದಷ್ಟು ಅಲ್ಲಿ ಆ ವಿಜ್ಞಾನ ಓದುವಂಥ ಸಂದರ್ಭದಲ್ಲಿ P C M C, P C M B ಓದುವಾಗ ಸಹಾಯ ಆಗ್ತದೆ. ಆ ನಿಟ್ಟಿನಲ್ಲಿ ನೀವು ಈ ಕೆಲಸವನ್ನು ಮಾಡಬೇಕು. ವಿಜ್ಞಾನ ಪ್ರಪಂಚದಲ್ಲಿ ಭಾಳ ಮುಂದುವರೆದಿದೆ. ಪ್ರಪಂಚದಲ್ಲಿ ಎಷ್ಟೇ ಮುಂದುವರೆದಿದ್ರೂ ಒಂದು ಸತ್ಯ, ಇಡೀ ವಿಜ್ಞಾನಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ಇಡೀ ಪ್ರಪಂಚದಲ್ಲಿ ಸಾ ಅತಿ ಹೆಚ್ಚು ಸಾವಿರಾರು ವರ್ಷಗಳ ಇತಿಹಾಸ ಉಳ್ಳಂಥ ದೇಶ ಯಾವ್ದಾರು ಇದ್ದರೆ ಅದು ನಮ್ಮ ಹೆಮ್ಮೆಯ ಭಾರತ ದೇಶ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. ಇಂಥ ಒಂದು ಹೆಮ್ಮೆಯ ಭಾರತ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲ ಪುಣ್ಯವಂತರು. ಹಾಗಾಗಿ ನಾವು ನಮ್ಮ ದೇಶದಲ್ಲಿ ಏನು ಭಾರತ ದೇಶಕ್ಕೆ, ಭಾರತ ನೆಲಕ್ಕೆ ಏನಂತ ಕರಿತೀವಿ? ಭಾರತ ಮಾತೆ ಅಂತ ಕರಿತೀವಿ. ಅಂಥ ಭಾರತ ಮಾತೆಯ ಮಕ್ಕಳಾದ ನಾವು ಮೊದಲು ಶಿಕ್ಷಣದ ಜೊತೆ ಒಳ್ಳೆ ಸಂಸ್ಕಾರ, ಸಂಸ್ಕಾರದ ಜೊತೆ ನಮ್ಮ ದೇಶದ ಮೇಲೆ ದೇಶ ಪ್ರೇಮವನ್ನು ಬೆಳೆಸ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡಬೇಕು ಅಂತೇಳಿ ಸಂದರ್ಭದಲ್ಲಿ ಕರೆ ನೀಡ್ತಾ, ಪ್ರಯೋಗಶಾಲೆಯಲ್ಲಿ ಬಹುಶಃ ನಾನು ನಿಮ್ಮ ಥರನೇ ಏಯ್ತ್ ಎಂಟರಿಂದ ಹತ್ತನೇ ತರಗತಿವರೆಗೂ ಓದುವಂಥ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯಲ್ಲೇ ಓದಿದ್ರು. ರುದ್ರಪ್ಪನವರೇ, ಬಿ ಅವರೇ, ತರೀಕೆರೆಯಲ್ಲಿ ಜಿಲ್ಲಾ ಮಟ್ಟದ ವಿಜ್ಞಾನ ಮೇಳ ನಡೆದಿತ್ತು. ಆಗ ಶಾಲೆ ಪ್ರತಿ ಹೈಸ್ಕೂಲಿಂದ ಎರಡೆರಡು ಜನ ವಿದ್ಯಾರ್ಥಿಗಳನ್ನ ಸೆಲೆಕ್ಟ್ ಮಾಡಿ ಕಳಿಸ್ತಾರೆ
ಹೌದು ಸರ್, ತಾಲೂಕಿಂದ.
ಪ್ರತಿ ತಾಲೂಕಿಂದ. ಆಗ ನಮ್ಮ ಹಿರೇಮಗಳೂರು ಶಾಲೆಯಿಂದ ನಾವು ಇಬ್ಬರು ಹೋಗಿದ್ವಿ, ನಾನು ಮತ್ತು ಜೈರಾಮ್ ಅಂತ ಇಬ್ಬರು ಹೋಗಿದ್ವಿ. ಆಗ ನಮಗೆ ಕೊಟ್ಟಿದ್ದು ಯಾವುದು ಅಂತ ಹೇಳಿದರೆ Newton's law. Newton's law, Newton's ಅಂದ್ರೆ ಏನು ಅಂದರೆ action and reaction is equal to ಹೇಳಿ ನೋಡೋಣ. Action and reaction is equal to equal and opposite. ಅಂದರೆ ಈ ರೀತಿ ನಮಗೆ ಗೊತ್ತಾಗಿದ್ದು ನಾವು ಹೈಸ್ಕೂಲ್ನಲ್ಲಿ ಓದುವಾಗ. ನನಗೆ ಆಗ ಏನು ಕೊಟ್ಟಿದ್ರು ಅಂದರೆ, ಒಂದು ಅನ್ನ ಬೇಯಿಸ್ತೀವಲ್ಲ ಕುಕ್ಕರು, ಕುಕ್ಕರಿಗೆ ವಿಷಲ್ ಕೊಟ್ಟಿದ್ರು. ನೀವು ನೋಡಿ, ರಾಕೆಟ್ ಹೆಂಗೆ ತಯಾರು ಮಾಡ್ತಾರೆ ಅನ್ನೋದು ಅದರಲ್ಲಿ ತೋರಿಸಿದ್ರು. ಅದರಲ್ಲಿ ಹಿಂದೆ ಒಂದು ಹವೆ ಕಾಯಿಸ್ತಾ ಹವೆ ಹೋಗಕ್ಕೆ ಕೊಟ್ಟಿದ್ರು. ಆ ಹವೆ ಎಷ್ಟು ಸ್ಪೀಡಲ್ಲಿ ಹಿಂದಕ್ಕೆ ಹೋಗುತ್ತೆ ಅಷ್ಟು ಸ್ಪೀಡಲ್ಲಿ ಅದು ಮುಂದಕ್ಕೆ ಹೋಗ್ತಾ ಇತ್ತು. ಇದನ್ನೇ ಆ್ಯಕ್ಷನ್ ಆ್ಯಂಡ್ ರಿಯಾಕ್ಷನ್ ಅಂತ ಹೇಳಿದ್ದು. ಅಂದರೆ ಇದೆಲ್ಲ ನಮಗೆ ಒಂದು ವಿದ್ಯಾರ್ಥಿಯ ಸಮಯ ಇದೆಯಲ್ಲ, ಒಂದು ಸ್ವರ್ಣಯುಗ ಕಲೀಲಿಕ್ಕೆ. ಈಗ ನಮಗೆ ಕಲೀಲಿಕ್ಕಾಗಲ್ಲ, ಕಲಿಬೋದು ಬೇರೆ ಬೇರೆ, ಆದರೆ ಅದಲ್ಲ. ಬದುಕಿಗೆ ಮತ್ತು ಮೆದುಳಿಗೆ ಮನಸ್ಸಿಗೆ ಏನೇನು ಬೇಕು ಕಲಿಯುವಂಥ ವಯಸ್ಸು ಇದು ವಿದ್ಯಾರ್ಥಿಗಳಿಗೆ. ಅಂಥ ಸಮಯವನ್ನು ಯಾರೂ ಹಾಳು ಮಾಡ್ಕೊಬಾರ್ದು. ಬೇರೆ ಯಾವುದೇ ದುಶ್ಚಟಗಳಿಗೆ ಬಲಿಯಾಗ್ದಲೆ ಈಗ ನೀವು ಈಗ ಎಂಟನೇ ಕ್ಲಾಸ್ ಇದ್ದೀರಿ, ಇನ್ನೂ ಕನಿಷ್ಠ ಎಂಟು ವರ್ಷ ನೀವು ಎಂಟು ವರ್ಷ ತಪಸ್ಸಿನ ರೀತಿ ನೀವು ವಿದ್ಯೆನ ಶಿಕ್ಷಣನ ಕಲ್ತ್ರೆ ಅದು ಮುಂದೆ ನಿಮ್ಮ ಬದುಕನ್ನ ರೂಪಿಸ್ಕೊಡುತ್ತೆ. ಬರೀ ಸರ್ಕಾರಿ ಕೆಲಸಕ್ಕೆ ಮಾತ್ರ ಅಲ್ಲ ಶಿಕ್ಷಣ. ಇವತ್ತೇನು ಓದಿದರೆ ಎಲ್ಲರಿಗೂ ಸರ್ಕಾರಿ ಕೆಲಸ ಸಿಗುತ್ತಾ? ಇಲ್ಲ. ಸರ್ಕಾರಿ ಕೆಲಸದ ಜೊತೆ ಚೆನ್ನಾಗಿ ಓದಿದ್ರೆ ಒಳ್ಳೊಳ್ಳೆ ಕಂಪ್ನಿಗಳಲ್ಲಿ ಕೆಲಸ ಸಿಗುತ್ತೆ. ಅದೇನೂ ಸಿಗಲಿಲ್ಲ ಅಂದ್ರೆ ವ್ಯಾಪಾರ ಮಾಡ್ಬೋದು, ಅದೇನೂ ಸಿಗಲಿಲ್ಲ ಅಂದ್ರೆ ಬೇರೆ ವ್ಯವಹಾರ ಮಾಡ್ಬೋದು. ಬದುಕು ಬದುಕು ಚಂದ ನಡೆಸಲಿಕ್ಕೆ ಶಿಕ್ಷಣ ಮುಖ್ಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನ್ಯೂಟನ್ಸ್ ಒಂದು ಹೇಳಿದೆ, ನಮ್ಮ ದೇಶದ ಆರ್ಯಭಟನೆ ಸೊನ್ನೆ ಕಂಡುಹಿಡಿದಿದ್ದು. ಹಾಗಾಗಿ ಮಕ್ಕಳೆಲ್ಲ ಚುರುಕಿದ್ದೀರಿ, ಪರವಾಗಿಲ್ಲ. ಇದೇ ಥರ ನಿಮ್ಮ ಬುದ್ಧಿಶಕ್ತಿ ಚೆನ್ನಾಗಿ ಬೆಳೆಸ್ಕೊಳ್ಳಿ, ಬೆಳೆಸ್ಕೊಂಡು ನಿಮ್ಮ ಭವಿಷ್ಯ ರೂಪಿಸ್ಕೊಳ್ಳುವಂಥ ಕೆಲಸ ಮಾಡಿ. ಎಲ್ಲ ಹೆಣ್ಮಕ್ಳಿದ್ದೀರಿ. ಈಗ ನಮ್ಮ ಸಮಾಜ, ನಮ್ಮ ಸರ್ಕಾರ ಹೆಣ್ಣು ಮಕ್ಕಳು ಗಂಡು ಮಕ್ಳಿಗೂ ಸಮಾನಾಂತರವಾದಂಥ ಅಧಿಕಾರ ಕೊಟ್ಟಿದೆ. ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಸಮಾನಾಂತರವಾದ ಅಧಿಕಾರ ಕೊಟ್ಟಿರೋದ್ರಿಂದ ಈಗ ಗಂಡು ಮಕ್ಕಳಿಗೂ ಒಂದೇ ಶಕ್ತಿ, ಹೆಣ್ಮಕ್ಳಿಗೂ ಒಂದೇ ಶಕ್ತಿ. ಹಾಗಾಗಿ ನೀವು ನಿಮ್ಮ ಬದುಕನ್ನು ರೂಪಿಸುವಾಗ ಚೆನ್ನಾಗಿ ಓದಿ ವಿಜ್ಞಾನದಲ್ಲಿ ಪರಿಣಿತಿ ಪಡೆದು ನಿಮ್ಮ ಭವಿಷ್ಯ ರೂಪಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಏನು ನಾವು ಪ್ರಯೋಗಶಾಲೆಗೆ ಉಪಕರಣಗಳು ಕೊಟ್ಟಿದ್ದೀವಿ ಪ್ರಾಂಶುಪಾಲರೇ, ವಿಜ್ಞಾನ ಟೀಚರ್ಸ್ ಯಾರಿಲ್ಲಿ ಹಾಂ ಇದ್ದೀರಿ, ಮಕ್ಕಳಿಗೆ ಅದನ್ನ ಬಗ್ಗೆ ಹೆಚ್ಚು ನಾಲೆಡ್ಜ್ ಬರೋಂಗೆ ಕಳಿಸಿ. ಶಿಕ್ಷಣ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಶಿಕ್ಷಣ ಅಂದರೆ ಹುಲಿಯ ಹಾಲಿದ್ದಂಗೆ ಅಂತೇಳಿ. ಹುಲಿಯ ಹಾಲಿದ್ದಂಗೆ ಅಂತ ಶಿಕ್ಷಣ ಹಾಲಿದ್ದಂಗೆ ಅಂತ ಹೇಳಿದ್ಯಾರು? ಪ್ರಪಂಚ ಮೆಚ್ಚುವಂಥ, ಈ ದೇಶ ಮೆಚ್ಚುವಂಥ ಸಂವಿಧಾನ ಬರೆದಿದ್ದು ಯಾರು?
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಹೇಳಿದ್ದು ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂಗೆ ಅಂತ. ಹುಲಿ ಹಾಲನ್ನ ಕುಡಿದ್ರೆ ಹುಲಿ ಮರಿ ಗರ್ಜಿಸುತ್ತಾ ಮಲ್ಕಣತ್ತ ನಾಯಿ ಮರಿ ಥರ ಗರ್ಜಿಸುತ್ತೆ. ಅಂದರೆ ಹುಲಿ ಹಾಲನ್ನ ಕುಡ್ದ ಹುಲಿ ಮರಿ ಹೆಂಗೆ ಗರ್ಜಿಸುತ್ತೋ, ಶಿಕ್ಷಣ ಎಂಬ ಹಾಲನ್ನು ನೀವು ಕುಡ್ದಿದ್ದೇ ಆದರೆ, ಕಲ್ತಿದ್ದೇ ಆದರೆ, ಗ್ರಹಿಸಿದ್ದೇ ಆದರೆ, ಇಡೀ ನಿಮ್ಮ ಬದುಕಿನುದ್ದಕ್ಕೂ ನೀವು ಶಿಕ್ಷಣದಲ್ಲಿ ನೀವು ಯಾವಾಗ ಪರಿಣಿತಿ ಮಾಡ್ತೀರಾ, ನೀವು ಅದು ಕೆಲಸ ಇರ್ಬೋದು, ಜೀವನ ಇರ್ಬೋದು, ಎಲ್ಲದರಲ್ಲೂ ನೀವು ಹುಲಿಯ ಆ ಮರಿಗಳಂಗೆ ಗರ್ಜಿಸ್ಬೋದು ಅಂತ ಹೇಳ್ತಾ, ಹೆಚ್ಚು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಿ. ಶಿಕ್ಷಣದ ಜೊತೆ ಸಾಮಾಜಿಕವಾಗಿ ಪಠ್ಯೇತರ ಚಟುವಟಿಕೆಗಳಲ್ಲೂ ಭಾಗವಹಿಸ್ರಿ. ಪಠ್ಯೇತರ ಚಟುವಟಿಕೆಗಳು ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಕ್ರೀಡೆ ಇರ್ಬೋದು, ಅದರಲ್ಲೂ ಭಾಗವಹಿಸಬೇಕು ಅಂತೇಳಿ ನೀವು ಮತ್ತೆ ನಿಮ್ಮ ಜೀವನ ಭಾಳ ಉಜ್ವಲ ಆಗಿರಲಿ ಅಂತ ಶುಭ ಹಾರೈಸಿ ನಿಮ್ಮೆಲ್ರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲ.
Isiri Today, voice of democracy.